Hi, this is Ishta Gurukul and my name is Pratap. ನನ್ನ ಹೆಸರು ಪ್ರತಾಪ್ ಅಂತ. ಇದು ಇಷ್ಟ ಗುರುಕುಲ್. ನಿಮ್ಮ ಮಕ್ಕಳು ಆರು ವರ್ಷ ಅಥವಾ ಏಳು ವರ್ಷ ಆ, ಒಳಪಟ್ಟವರಾಗಿದ್ದಾರಾ? Are your kids six years or seven years old? So we at Ishta Gurukul are starting a school where six or seven year old kids are having a chance to join our school. So ನಿಮ್ಮ ಮಕ್ಕಳು ಆರರಿಂದ ಏಳು ವರ್ಷ ಆಗಿದ್ದರೆ ನಮ್ಮ ಸ್ಕೂಲಿಗೆ ನೀವು ಸೇರಿಸ್ಬೋದು. ಆ್ಯಂಡ್ ನಿಮ್ಮ ಮಕ್ಕಳು ಇಲ್ಲಿ ಏನೇನು ಕಲಿತಾರೆ ಅಂದರೆ, ಎಮೋಷ್ನಲ್ ಇಂಟೆಲಿಜೆನ್ಸ್ ಅಂದರೆ ಭಾವನೆಗಳ ಅರ್ಥ. ಕೋಪ ಯಾಕೆ ಬರುತ್ತೆ, ಕೋಪ ಮಾಡಿಕೊಂಡ್ರೆ ಅದರಿಂದ ಪರಿಣಾಮಗಳೇನು, ಎಲ್ಲ ಚಿಕ್ಕ ವಯಸ್ಸಿಂದನೇ ಕಲಿಸ್ತೀವಿ. ಮನೆಯಲ್ಲಿ ಕೋಪ ಜಾಸ್ತಿ ಬರುತ್ತೆ ಮಕ್ಕಳಿಗೆ, ಹಠ ಮಾಡ್ತಾರೆ, ಅದೆಲ್ಲ ಮಾಡ್ತಾರೆ ಅಂದರೆ ಅದಕ್ಕೆ ಯಾವ ರೀತಿ ಅದನ್ನು ನಾವು ಟ್ರೈನಿಂಗ್ ಕೊಟ್ಟರೆ ಅದನ್ನು ಕಡಿಮೆ ಆಗುತ್ತೆ, ಅದೆಲ್ಲ ಕಲಿಸ್ತೀವಿ. ಮತ್ತು ಸೋಷಿಯಲ್ ಇಂಟೆಲಿಜೆನ್ಸ್, ಹೇಗೆ ಜನರ ಹತ್ರ ನಾವು ಬಿಹೇವ್ ಮಾಡಬೇಕು, ಜನರ ಹತ್ರ ಹೇಗೆ ನಾವು ಬಿಹೇವ್ ಮಾಡಿದ್ರೆ ಅವರು ಒಪ್ಕೊತಾರೆ. ಒಪ್ಕೊತಾರೆ ಅನ್ನೋದಕ್ಕಿಂತ ಅವರು ನಮ್ಮನ್ನು ಬರ್ಮಾಡ್ಕೊಳ್ತಾರೆ. ಸೊ ಬರ್ಮಾಡ್ಕೊಳ್ಳೋದು ಹೇಗೆ, ಬರ್ಮಾಡ್ಕೊಳ್ಳೋ ರೀತಿ ಯಾವ ರೀತಿ ಅನ್- ಏನಂದರೆ, ಮಕ್ಕಳು ತುಂಬ ತೀಟೆ ಆಗಿದ್ದರೆ ಬೇರೆಯವರು ಕೂಡ ಸ್ವಲ್ಪ ದೂರ ತಳ್ತಾರೆ. ಅದು ನನ್ನ ಅಬ್ಸರ್ವೇಷನ್ನು, ಸೈನ್ಸ್ ಕೂಡ ಹೇಳುತ್ತೆ. ಸೊ ಸೋಷಿಯಲಿ ಅಕ್ಸೆಪ್ಟಬಲ್ ಆಗಿದ್ದರೆ ಒಳ್ಳೆಯದು. ಸ್ಕೂಲ್ಸಲ್ಲಿ ಮತ್ತು ಯಾವುದೋ ಫಂಕ್ಷನ್ಸ್ಗೆ ಹೋದರೆ, ಎಲ್ಲಾದರೂ ಅಂಗಡಿಗಳಿಗೆ ಹೋದರೆ, ಮಾಲ್ಸ್ಗೆ ಹೋದರೆ, ಇಲ್ಲೆಲ್ಲ ತೀಟೆ ಮಾಡ್ತಾಯಿದ್ರೆ, ಹಠ ಮಾಡ್ತಾಯಿದ್ರೆ ಇಲ್ಲಿ ಸ್ವಲ್ಪ ಕಿರಿಕಿರಿ ಆಗುತ್ತೆ ನಿಮಗೂ ಪೇರೆಂಟ್ಸ್ಗೂ. ಸೊ ಅದಕ್ಕೆ ನಾವು ಸೋಷಿಯಲ್ ಇಂಟೆಲಿಜೆನ್ಸ್ ಅಂತ ಕಲಿಸ್ತೀವಿ. ಸೊ ಅದು ಸೈಕಾಲಜಿ. ಸೈಕಾಲಜಿ ಅಂದರೆ ಮೈಂಡ್ನ ಮೈಂಡ್ನ ರೂಪಗಳು ಹೇಗಿರುತ್ತೆ, ಮೈಂಡ್ ಅಂದರೆ ಏನು, ಮನಸ್ಸಂದರೆ ಏನು, ಮನಸ್ಸಿನ ಆ, ಒಳ ಆ, ಒಳ ಒಳಗಲ್ ಒಳಗೆ ಹೇಗೆ ನಾವು ಚಿಂತನೆ ಮಾಡ್ತೀವಿ, ಹೇಗೆ ನಾವು ಥಾಟ್ಸ್ ನಡೆಯುತ್ತೆ, ಥಾಟ್ಸಿಂದ ನಾವು ಹೇಗೆ ಅದನ್ನ ಒಳ್ಳೆಯದಾಗಿ ನಾವು ರೂಪುಗೊಳಿಸ್ಬೋದು, ಅದರಿಂದ ಏನೇನು ಮಾಡ್ಕೋಬೋದು ನಾವು ಒಳ್ಳೆಯದಾಗಿ, ಅದೆಲ್ಲ ಕಲಿಸ್ತೀವಿ. ಮತ್ತು sports and indoor and outdoor sports ಇರುತ್ತೆ. Chess, carrom and shuttle cock. ಅವು ಇಂಡೋರ್ ಸ್ಪೋರ್ಟ್ಸ್ ಬಂದು ಚೆಸ್ಸು, ಕ್ಯಾರಮ್ ಇರುತ್ತೆ. ಮತ್ತು ಔಟ್ಡೋರ್ ಬಂದ್ಬಿಟ್ಟು ಶಟಲ್ ಕಾಕ್, ಫುಟ್ಬಾಲ್, ಕ್ರಿಕೆಟ್, ಹೀಗೆ ಬೇರೆ ಎಲ್ಲ ಸ್ಪೋರ್ಟ್ಸ್ ಎಲ್ಲ ಇರುತ್ತೆ. ಚಿಕ್ಕ ಮಕ್ಕಳಿಗೆ ಏನೇನು ಆಡುತ್ತೋ ಅದೆಲ್ಲ ಸ್ಪೋರ್ಟ್ಸು ಮಾಡಿಸ್ತೀವಿ. ಸೊ ಅದಾದಮೇಲೆ ಸೈಕಾಲಜಿ ಆಯಿತು, ಸೋಷಿಯಲ್ ಇಂಟೆಲಿಜೆನ್ಸ್ ಆಯಿತು, ಎಮೋಷ್ನಲ್ ಇಂಟೆಲಿಜೆನ್ಸ್ ಆಯಿತು, ಆಮೇಲೆ ಸ್ಪೋರ್ಟ್ಸ್ ಆಯಿತು, music music art, crafts and music, art, music, dance, ಇದೆಲ್ಲ ಕಲೆ ಬರುತ್ತೆ. ಕಲೆ ಯಾಕೆ ಕಲೆ ಬೇಕು ನಮಗೆ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಕಲೆ ಯಾಕೆ ಬೇಕು ಅಂದರೆ, ಅವರು ತುಂಬ ಹೊತ್ತು ಒಂದೇ ಕಡೆ ಕೂತಿರೋದ್ರಿಂದ ಅವ್ರ ಎಮೋಷನ್ಸ್ ಎಲ್ಲ ಸಪ್ರೆಸ್ ಆಗಿರುತ್ತೆ, ಒಂದು ಕಡೆ ಸಪ್ರೆಸ್ ಆಗಿರುತ್ತೆ. ಆ ಎಮೋಷನ್ಸ್ನ ಎಕ್ಸ್ಪ್ರೆಸ್ ಮಾಡಬೇಕಂದ್ರೆ ಒಂದು ಆರ್ಟ್ ಮೂಲಕ ಅವ್ರು ಎಕ್ಸ್ಪ್ರೆಸ್ ಮಾಡಬೇಕು. ಆ ಕಲೆನ ಎಕ್ಸ್ಪ್ರೆಸ್ ಮಾಡೋದು, ಅದು ಒಂದು ಎಮೋಷನ್ಸ್ನ ಎಕ್ಸ್ಪ್ರೆಸ್ ಮಾಡಬೇಕು ಅದು. ಸೊ ಆ ಮಗುವಿಗೆ ಎಕ್ಸ್ಪ್ರೆಷನಲ್ ಆರ್ಟ್ ಕಲಿಸ್ತೀವಿ, ಅದರಲ್ಲಿ ಮ್ಯೂಸಿಕ್ ಕಲಿಸ್ತೀವಿ. ನಾನೇ ಕೀಬೋರ್ಡ್ ಕಲಿಸ್ತೀನಿ, ಕೀಬೋರ್ಡ್ ಮ್ಯೂಸಿಕ್ಕು, ಕೀಬೋರ್ಡ್ ಅಂದರೆ ಪಿಯಾನೋ ಅಂತ, ಕೀಬೋರ್ಡು ಮತ್ತು ಗಿಟಾರ್ ಕ್ಲಾಸಸ್ ಇರುತ್ತೆ, ಮತ್ತು ಬೇರೆ ಬೇರೆ ಮ್ಯೂಸಿಕ್ ಕ್ಲಾಸಸ್ ಇರುತ್ತೆ. ಸೊ ಅದ್ರ ಜೊತೆಗೆ ಡ್ಯಾನ್ಸ್ ಕ್ಲಾಸಸ್, ನಮ್ಮ ಟೀಚರ್ಸು ತುಂಬ ಒಳ್ಳೆ ಡ್ಯಾನ್ಸರ್ಸ್ ಇದ್ದಾರೆ. ಸೊ ಅದರಲ್ಲಿ ಡ್ಯಾನ್ಸ್ ಕ್ಲಾಸಸ್ಸು ಇರುತ್ತೆ. ಅದರ ಜೊತೆಗೆ art classes, drawing and painting ತುಂಬ ಚೆನ್ನಾಗಿರುತ್ತೆ. ಆ ಡ್ರಾಯಿಂಗ್ ಆ್ಯಂಡ್ ಪೇಂಟಿಂಗ್ ಕ್ಲಾಸಸ್ ಅಂತೂ ನಿಮ್ಮ ಮಕ್ಕಳಿಗೆ ತುಂಬ ಒಳ್ಳೆ ಎಕ್ಸ್ಪ್ರೆಷನಲ್ ಆರ್ಟ್ ಕಲಿಸ್ತೀವಿ. ಎಕ್ಸ್ಪ್ರೆಷನ್ಸ್ ಯಾವ ರೀತಿ ಎಮೋಷನ್ಸ್ನ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಕಲಿಸ್ತೀವಿ. ಸೊ ಅದೊಂದು. ಮತ್ತು ಇನ್ನೇನಿರುತ್ತೆ, syllabus. Yeah, the main part syllabus. ಪೇರೆಂಟ್ಸ್ಗೆ doubt ಬರ್ಬೋದು ಯಾವ ಸಿಲೆಬಸ್ ಯೂಸ್ ಮಾಡ್ತೀವಿ ಅಂತ. ಇದು ಎನ್ I O syllabus ಅಂತ ಯೂಸ್ ಮಾಡ್ತೀವಿ. ಎನ್ I O syllabus ಅಂದರೆ equal to C B S C. It's not state status state ಇದಲ್ಲ, ಸ್ಟೇಟ್ ಸಿಲೆಬಸ್ ಅಲ್ಲ, or lower than that. It is higher than state syllabus. C B S C syllabus, equal to C B S C syllabus. ನಾವು N I O S syllabus use ಮಾಡ್ತೀವಿ. N I O S is recognise by government and government recognise syllabus ಅದು. C B S C syllabus. ನೀವು ಯಾವುದೇ ಅಕಸ್ಮಾತ್ ನೀವು ಸ್ಟೂಡೆಂಟ್ಸ್ನ ಥರ್ಡ್ ಸ್ಟ್ಯಾಂಡರ್ಡ್, ಫೋರ್ತ್ ಸ್ಟ್ಯಾಂಡರ್ಡ್ ಆದಮೇಲೆ ಮತ್ತೆ ನಾನು ಸ್ಕೂಲ್ಗೆ ಹಾಕ್ತೀನಿ, ಬೇರೆ ಸ್ಕೂಲ್ಗೆ ಹಾಕ್ತೀನಿ ಅಂದರೆ ನೀವು ನಾವು ಅದು ಅದೇ ಸಬ್ಜೆಕ್ಟ್ಸ್ನ ನಾವು ತೊಗೊಂಡಿರ್ತೀವಿ. ನೀವು ಸಿ ಬಿ ಎಸ್ ಸಿ ಸಿಲೆಬಸ್ಗೆ ಹಾಕ್ಬೋದು, ಇಲ್ಲ ಸ್ಟೇಟ್ ಸಿಲೆಬಸ್ಗೂ ಹಾಕ್ಬೋದು. ಯಾಕಂದರೆ ಅವ್ರು ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ, ನಿಮಗೆ ಅನಿಸೋದಿಲ್ಲ ಹಾಕಬೇಕು ಅಂತ. ಬಟ್ ಅಕಸ್ಮಾತ್ ಅನಿಸಿದ್ರೆ ನಾವು ಪ್ರಿಪೇರ್ ಮಾಡಿರ್ತೀವಿ, ಚೆನ್ನಾಗಿ ಪ್ರಿಪೇರ್ ಮಾಡಿರ್ತೀವಿ, ನೀವು ಬೇಕಾದರೆ ಅದನ್ನ ಮಾಡ್ಕೋಬೋದು. ಸೊ ನಮ್ಮ ಕಡೆ ಅಂತೂ ಒಳ್ಳೆ ಎಜುಕೇಷನ್ ಕೊಡ್ತೀವಿ. ಇಷ್ಟ ಗುರುಕುಲ ಅಂತೂ ನಂಬರ್ ಒನ್ ಎಕ್ಸಾಂಪಲ್ ಆಗಿರುತ್ತೆ. ಯಾಕಂದರೆ ಇದು ಫಿನ್ಲ್ಯಾಂಡ್ ಎಜುಕೇಷನ್ ಸಿಸ್ಟಮ್ನ ಇಲ್ಲಿ ತರ್ತಾ ಇದ್ದೀವಿ. ಪ್ರಾಕ್ಟಿಕಲ್ ಹ್ಯಾಂಡ್ಸ್ ಆನ್ ಅಪ್ರೋಚ್ನ ನಾನು ಮಾಡ್ತಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಇಲ್ಲಿ ಇಂಡಿಯಾದಲ್ಲಿ. ಫಿನ್ಲ್ಯಾಂಡ್ ಅಂದರೆ ಬೇರೆ country, the number one education system ಇರುವಂಥ ಕಂಟ್ರಿ. ಅದನ್ನು ನಾನು ಇಂಡಿಯಾದಲ್ಲಿ ತರಬೇಕು ಅಂತ ನಾನು ಹೋರಾಡ್ತಾ ಇದ್ದೀನಿ. ಸೊ ನನ್ನ ಎಫರ್ಟ್ಸ್ ಎಲ್ಲ ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ನನ್ನ ಜಾಬ್ ಬಿಟ್ಟು ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. So as an engineer and psychologist, so psychology degree ಕೂಡ ಮಾಡ್ತಾಯಿದ್ದೀನಿ ನನ್ನ ಜೊತೆಗೆ. ಸೊ ಮತ್ತು ಚೈಲ್ಡ್ ಸೈಕಾಲಜಿಯಲ್ಲಿ ತುಂಬಾ ಇದೆ, ನಮ್ಮ ತುಂಬಾ ಎಕ್ಸ್ಪರ್ಟೀಸ್ ಇದೆ ನನಗೆ. ಅದ್ರ ಜೊತೆಗೆ ನನಗೆ ಹಲವು ಸೈಕಾಲಜಿ ಡಿಗ್ರೀಸ್, ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ಸ್ ಕೂಡ ಕೋರ್ಸಸ್ ಮಾಡಿದ್ದೀನಿ. ಸೊ ನನಗೆ ಗೊತ್ತು ಮಕ್ಕಳು ಯಾವ ರೀತಿ ಥಿಂಕ್ ಮಾಡ್ತಾರೆ, ಯಾಕೆ ಯಾವ ಟೈಮಲ್ಲಿ ಏನೇನು ಮಾಡ್ತಾರೆ, ಅವ್ರಿಗೆ ಹೆಂಗೆ ಟ್ರೈನಿಂಗ್ ಮಾಡಬೇಕು ಅದೆಲ್ಲ ಗೊತ್ತಿದೆ. ಸೊ ನಮ್ಮ ಟೀಚರ್ಸು ಅದೇ ಥರ ಟ್ರೈನಿಂಗ್ ಕೊಡ್ತೀವಿ. ಮತ್ತು ನಮ್ಮ ಟೀಚರ್ಸ್ ಕೂಡ ತುಂಬ ಟ್ರೈನ್ಡಪ್ ಆಗಿರ್ತಾರೆ. ಆ್ಯಂಡ್ ಅವರು ತುಂಬ ಏನಂದರೆ ಕ್ಲಾಸಸ್ಸು, ಟ್ಯೂಷನ್ಸು ಅದೆಲ್ಲ ತೊಗೊಂಡು ಎಕ್ಸ್ಪರ್ಟೀಸ್ ತೊಗೊಂಡಿರ್ತಾರೆ. ಸೊ ಅವರು ಚೆನ್ನಾಗಿ ಹೇಳ್ಕೊಡ್ತಾರೆ ನಿಮಗೆ. ನಿಮ್ಮ ಮಕ್ಕಳಿಗೆ ಸೇಫ್ ಮತ್ತು ಸೇಫ್ ಪ್ಲೇಸಲ್ಲಿ, ಒಳ್ಳೆ ಎನ್ವಿರಾನ್ಮೆಂಟಲ್ಲಿ, ಗ್ರೀನಾಗಿ ಇರೋವಂಥ ಎನ್ವಿರಾನ್ಮೆಂಟಲ್ಲಿ ನಾವು ಕ್ಲಾಸಸ್ ಕಂಡಕ್ಟ್ ಮಾಡ್ತೀವಿ. ಅವ್ರಿಗೆ ಬ್ರೇಕ್ಸ್ ಎಲ್ಲ ಚೆನ್ನಾಗಿರುತ್ತೆ, ಬ್ರೇಕ್ಸ್ ಕೊಡ್ತೀವಿ. ಅವ್ರಿಗೆ ಯಾವ ರೀತಿ ಎಂಜಾಯ್ ಮಾಡ್ಕೊಂಡು ಕಲಿಬೇಕು ಆ ರೀತಿ ಮಾಡ್ತೀವಿ. ಮತ್ತು ಅವರು ಒಂದು ಒಳ್ಳೆಯ ಫ್ಯೂಚರ್ನ ಅವರು ತಂದ್ಕೋಬೇಕು, ಆ ರೀತಿ ನಾವು ಟ್ರೈನ್ ಅಪ್ ಮಾಡ್ತೀವಿ. Okay, this is about Ishta Gurukul. And last but not the least, ಏನಂದರೆ ನಿಮ್ಮ ಮಕ್ಕಳು ಮೊಬೈಲ್ಗೆ ಅಥವಾ ಜಂಕ್ ಫುಡ್, ಫಾಸ್ಟ್ ಫುಡ್ಗೆ ಅಡಿಕ್ಟ್ ಆಗಿದ್ದರೆ ನಾವು ಅದನ್ನು ಡಿ ಅಡಿಕ್ಟ್ ಮಾಡ್ತೀವಿ. So that is our speciality, that's my promise. And ನಾವು ಹೇಳ್ದಂಗೆ ನೀವು ಪೇರೆಂಟ್ಸ್ ಕೂಡ ಕೆಲವು ಮೀಟಿಂಗ್ಸ್ ಅಟೆಂಡ್ ಮಾಡಬೇಕಾಗುತ್ತೆ. ಮೀಟಿಂಗ್ಸ್ ಪ್ರಕಾರ ನೀವು ನಡ್ಕೋಬೇಕಾಗುತ್ತೆ ಮಕ್ಕಳ ಹತ್ರ. ಯಾಕೆಂದರೆ ಮಕ್ಕಳು ಸುಮ್ಮನೆ ಮ ಪಾಠದಲ್ಲಿ ಕ್ಲಾಸಲ್ಲಿ ಕಲ್ತ್ಬಿಟ್ಟು ಮನೆಗೆ ಹೋಗಿ ಬೇರೆ ಥರ ಯಾವುದೋ ಯಾವುದೋ ಒಂದು ರೀತಿ ಇರೋದ್ರಿಂದ ಅದು ಫ್ಯೂಚರಿಂಗೆ ಹೆಲ್ಪ್ ಆಗೋದಿಲ್ಲ. ಸೊ ನಾವು ಮಕ್ಕಳ ಜೊತೆಗೆ ಪೇರೆಂಟ್ಸ್ ಕೂಡ ಟ್ರೈನಿಂಗ್ ಕೊಡ್ತೀವಿ. ಸೊ ನೀವೇನು ಅದು ಫೀಸ್ ಪೇ ಮಾಡಿರ್ತೀರ, ಅದೇ ಫೀಸ್ಗೆ ನಾವು ಟ್ರೈನಿಂಗ್ ಪೇರೆಂಟ್ಸ್ಗೂ ಕೊಡ್ತೀವಿ. So don't have to worry, we are there, we will take care of everything. Thank you so much, and this is Pratap again, and see you next time. Bye bye.